ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೆ ಎಂದೊಡ್ಡಿ ಮಳವಳ್ಳಿ ರಸ್ತೆಯಲ್ಲಿರುವ ಮಣಿಗೆರೆ ಗ್ರಾಮದ ಬಳಿ ಗೂಡ್ಸ್ ಆಟೋ ಹಾಗೂ ಕಾರು ಮುಖಾಮುಖಿ ಅಪಘಾತವಾಗಿದ್ದು ಗಾಯಗೊಂಡವರನ್ನು ಮಂಡ್ಯದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ ಮಂಡ್ಯ ಮೀಮ್ಸ್ಗೆ ಸಚಿವರಾದ ಎನ್ ಚೆಲುವರಯ್ಯ ಸ್ವಾಮಿಯವರು ಭೇಟಿ ಮಾಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದರು ಕಾರು ಗೂಡ್ಸ್ ಗಾಡಿ ನಡುವೆ ಡಿಕ್ಕಿಯಾಗಿ ಇಪ್ಪತ್ತೆಂಟು ಜನರಿಗೆ ಗಂಭೀರ ಗಾಯವಾಗಿದ್ದು ಎಲ್ಲರಿಗೂ ಸೂಕ್ತ ಚಿಕಿತ್ಸೆ ಕೊಡಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಲ್ಲರೂ ಆರೋಗ್ಯವಾಗಿದ್ದಾರೆ ಯಾವುದೇ ರೀತಿ ಪ್ರಾಣಿ ಹಾನಿಯಾಗಿಲ್ಲ ಎಂದು ಹೇಳಿದರು I ಗ್ರಾಮೀಣ ಭಾಗದ ಜನರು ಟೆಂಪೋ ಹಾಗೂ ಗೂಡ್ಸ್ ಗಾಡಿಗಳಲ್ಲಿ ಹೋಗುವುದನ್ನು ನಿಲ್ಲಿಸಬೇಕು ಹೆಚ್ಚು ಜನರು ಗೂಡ್ಸ್ ಗಾಡಿಗಳಲ್ಲಿ ಪ್ರಯಾಣಿಸಬಾರದು ಎಂದು ನಿಷೇಧ ಇದೆ ಜನರು ಎಚ್ಚರಿಕೆ ವಹಿಸಬೇಕು ಇದರ ಬಗ್ಗೆ ಹೆಚ್ಚಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಸಚಿವರು ತಿಳಿಸಿದರು ಇದೇ ವೇಳೆ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಡಿಸಿ ಡಾಕ್ಟರ್ ಕುಮಾರ್ ಎಸ್ ಪಿ ಮಲ್ಲಿಕಾರ್ಜುನ್ ಬಾಲದಂಡಿ ಸೇರಿ ಹಲವರು ಭಾಗಿಯಾಗಿದ್ದರು ಇಲ್ಲಿ ತೊರೆ ಒಂದು ಒಂದು ಸಾವುಗೋಗುವಂಥ ಸಂದರ್ಭದಲ್ಲಿ ಒಂದು ಆಕ್ಸಿಡೆಂಟ್ ಜರುಗಿದೆ ಇದು ಏನಾಗುತ್ತೆ ನಾವು ಏನು ಹೇಳಬೇಕು ಅಂತ ನಮಗೂ ಗೊತ್ತಾಗಲ್ಲ ಎಷ್ಟು ಹೇಳಿದ್ರು ಪದೇ ಪದೇ ರಿಪೀಟೆಡ್ಲಿ ಈ ಗೂಡ್ಸ್ ಗಾಡಿಗಳಲ್ಲಿ ಜನರನ್ನ ಕರ್ಕೊಂಡು ಹೋಗ್ತಕ್ಕಂಥದ್ದು ಸೊ ಗ್ರಾಮೀಣ ಪ್ರದೇಶದಲ್ಲಿ ಸಾಮಾನ್ಯವಾಗಿಬಿಟ್ಟಿದೆ ಕಾನೂನಲ್ಲಿ ಬಾಹಿರ ಅಂತ ಗೊತ್ತಿದ್ರೂ ಈಗ ಏನಾದರೂ ಲಕ್ಕಿಲಿ ಯಾರಿಗೂ ಸಾವು ಆಗಿಲ್ಲ ಒಬ್ರಿಗೆ ಮಾತ್ರ ಮೇಜರ್ ಇಂಜುರೀಸ್ ಇದೆ ಇನ್ನಿದ್ದು ಇಪ್ಪತ್ತು ಜನ ಸಾಯಂಕಾಲ ಡಿಸ್ಚಾರ್ಜ್ ಆಗ್ತಾರೆ ಸಣ್ಣ ಪುಟ್ಟ ಗಾಯ ಆಗಿದೆ ಎಲ್ಲವೂ ಯೂಸರ್ಸ್ ಫಂಡಲ್ಲಿ ಸೊ ಫ್ರೀಯಾಗಿ ಮಾಡಲಿಕ್ಕೆ ಹೇಳಿದೀವಿ ಯಾರಿಗೂ ಯಾವುದೇ ಎಕ್ಸ್ರೇ ಆಗಲಿ ಅಥವಾ ಟ್ರೀಟ್ಮೆಂಟ್ ಆಗಲಿ ಅಥವಾ ಯಾವುದನ್ನು ಸೋ ಅವ್ರಿಗೆ ಬರೆದು ಕೊಡೋದು ಬೇಡ ಅಂತ ಎಲ್ಲನೂ ಫ್ರೀ ಆಫ್ ಕಾಸ್ಟಲ್ಲಿ ಮಾಡಲಿಕ್ಕೆ ಹೇಳಿದ್ದೀವಿ ಮಾಡ್ತಾರೆ ಬಟ್ ಉಳಿದ ಡಿ ಸಿ ಅವರು ಎಸ್ ಪಿ ಅವರು ನೋಡ್ತಾರೆ ಅವ್ರಿಗೆ ಮುಂದೆ ನನ್ನ ಒಂದೇ ರಿಕ್ವೆಸ್ಟ್ ಪಬ್ಲಿಕ್ನಲ್ಲಿ ಗಾಡಿ ಓನರ್ ಆಗಲಿ ಡ್ರೈವರ್ ಆಗಲಿ ಅಥವಾ ಸಾರ್ವಜನಿಕರಾಗಲಿ ಇಂಥ ವೆಹಿಕಲಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು ತಪ್ಪು ಇದರಿಂದ ಏನಾದರೂ ಅಷ್ಟ ಮೂವತ್ತು ಜನನೂ ಹೆಚ್ಚು ಕಡಿಮೆ ಆಗಿದ್ದರೆ ಭಾಳ ಕುಟುಂಬಗಳಿಗೆ ಅನ್ಯಾಯ ಆಗ್ತಿತ್ತು ಆ ಥರದ್ದೆಲ್ಲ ಆಗಬಾರ್ದು ಅಂತೇಳಿ ತಮ್ಮ ವಿನಂತಿ ಮಾಡ್ತೀವಿ ಯಾವ ಹೋಗಬಾರ್ದು ಈಗ ಏನಾಗಿತ್ತು ಮಂಡ್ಯದಲ್ಲಿ ಹೆಲ್ಮೆಟ್ ಇಡಿದ್ರೇ ನಮಗೆ ನೂರು ಮುಗ ಅನ್ಬೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ತಾರೆ ಹೆಲ್ಮೆಟ್ ಎಷ್ಟೋ ಜನ ಬೆಂಗಳೂರಿನಲ್ಲಿ ಒಂದು ಡಾಕ್ಟ್ರು ಓದ್ತಿದ್ದು ಹೆಣ್ಮಗಳು ಮನೆ ಮುಂದೆ ನೂರು ಮೀಟ್ಗೆ ಹೋಗಿ ಒಂದು ಐದು ಎರಡು ಮೂರು ಹಿಂದೆ ಒಂದೇ ಸಾವು ಆಯ್ತು ನೋಡಿದು ಎಲ್ಲ ಗೊತ್ತಿರುತ್ತೆ ಈ ಫೋನ್ ಹಿಡ್ಕೋಬಾರ್ದು ಗೊತ್ತಿದೆ ಡ್ರೈವಿಂಗ್ನಲ್ಲಿ ಹಿಡ್ಕತಾರೆ ಹೆಲ್ಮೆಟ್ ಹಾಕಲ್ಲ ಮಂಡ್ಯದಲ್ಲಿ ಒಬ್ಬರು ಹೆಲ್ಮೆಟ್ ಹಾಕಲ್ಲ ಹತ್ರ ಹೇಳೋದಿದ್ದೀನಿ ನಾಳೆ ಬೆಳಗ್ಗೆ ರೈಡ್ ಮಾಡು ಅಂತ ಅಂದರೆ ನಾಳೆ ಬೆಳಗ್ಗೆ ಎದ್ದು ತಿರ್ಗಿ ಎಲ್ಲರೂ ಸ್ಟ್ರೈಕ್ ಮಾಡ್ತಾರೆ ಎಲ್ಲ ಎಮ್ ಎಲ್ ಎಗಳು ಮಂತ್ರಿಗಳು ಎಲ್ಲರೂ ಇಟ್ಕೊಂಬರ್ತಾರೆ ಇದನ್ನೆಲ್ಲ ಎಲ್ಲ ಸರಿಪಡಿಸ್ಕೊಳ್ಳದಿದ್ರೆ ತೊಂದರೆ ಆಗುತ್ತೆ ಕಾನೂನಲ್ಲಿ ಎಷ್ಟು ಸಾಧ್ಯ ಅಷ್ಟು ಪ್ರಯತ್ನ ಮಾಡ್ತಿರ್ತೀವಿ ಪೂರ್ಣ ಪ್ರಮಾಣದಲ್ಲಿ ಟೈಟ್ ಮಾಡಬೇಕು ಅಂದರೆ ಇನ್ನೂ ಸಹ ಎಲ್ಲ ಎಜುಕೇಟೆಡ್ ಆಗಬೇಕು ಅನಿಸ್ತದೆ ಥ್ಯಾಂಕ್ ಯು